ನಿವಾಸ.
ಅಣ್ಣ ಅವರು ಕಲ್ಯಾಣೋತ್ಸವ ಇಟ್ಕೊಂಡಿದ್ದಾರೆ. ಮಗನಿಗೆ ಹುಷಾರಿಲ್ಲ, ರಾತ್ರಿಯಿಂದ ಜ್ವರ ಬಂದಿದೆ ಮತ್ತು ವಾಮಿಟಿಂಗ್ ಆಗ್ತಿದೆ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 9:30 ಆಗಿದೆ. ಆ್ಯಂಡ್ ಇವತ್ತು ಅಣ್ಣ ಅವರು ಕಲ್ಯಾಣೋತ್ಸವ ಇಟ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಮಕ್ಕಳಿಗೆ ಇವತ್ತು ರಜೆ ಹಾಕ್ಸಿದ್ದೀನಿ. ಟಿಫನ್ ಎಲ್ಲ ಮಾಡಿಕೊಟ್ಟಿದ್ದೀನಿ. Because ನನ್ನ ಮಗನಿಗೆ ಹುಷಾರಿಲ್ಲ, ರಾತ್ರಿಯಿಂದ ಜ್ವರ ಬಂದಿದೆ ಮತ್ತು ವಾಮಿಟಿಂಗ್ ಆಗ್ತಿದೆ. ಸೊ ಹಾಗಾಗಿ ಅವನಿಗೆ ಸಿರಪ್ ಎಲ್ಲ ಹಾಕಿ ಟಿಫನ್ ಎಲ್ಲ ಮಾಡಿಸಿ ಅವ್ರ ಮನೇಲೇ ಇರಲಿ, ಬೇಗ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇವಾಗಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಯಾವ ಥರ ಪೂಜೆ ಆಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಕಲ್ಯಾಣೋತ್ಸವ ನೋಡ್ತಾ ಇರೋದು. ನಾನು ಯಾರು ಈ ಥರ ಕಲ್ಯಾಣೋತ್ಸವ ಎಲ್ಲ ನೋಡಿಲ್ಲ, ಬಟ್ ಇದು ಫಸ್ಟ್ ಟೈಮ್. ಸೊ ಹಾಗಾಗಿ ನಿಮಗೂ ಕೂಡ ಆ ಪೂಜೆ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ನನ್ನ ಮಗಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಪಾಪ 2-3 ಸಲ ರೆಡಿ ಮಾಡಿಸ್ದೆ, ಕರ್ಕೊಂಡು ಹೋಗ್ಬಿಡೋಣ ಜೊತೇಲಿ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಟಯರ್ಡ್ ಅಂತಂದರೆ ನಮಗೂ ಡಿಸ್ಟರ್ಬೆನ್ಸ್ ಆಗುತ್ತೆ, ಮತ್ತು ಬಂದವ್ರಿಗೂ ಒಂಥರ ಕಿರಿಕಿರಿ ಆಗುತ್ತೆ ಅಂತ ಅಂದ್ಬಿಟ್ಟು ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಟಿಫನ್ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಮಕ್ಕಳಿಗೆ ತಿನ್ನಿಸ್ಬಿಟ್ಟು ಬರೋದೇನಾದರೂ ಸಪೋಸ್ ಲೇಟ್ ಆಯಿತು ಅಂತಂದರೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಸಿರಪ್ ಎಲ್ಲ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವಿಬ್ಬರೇ ಹೋಗ್ತಾ ಇರೋದ್ರಿಂದ ನಾನು ಇವತ್ತು ಟೂ ವೀಲರಲ್ಲೇ ಹೋಗ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಮನೆಗೆ ದೇವಸ್ಥಾನ ತುಂಬ ಹತ್ತಿರ ಇರೋದ್ರಿಂದ ಟೂ ವೀಲರಲ್ಲೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. 9 o'clockಗೆ ಪೂಜೆ ಸ್ಟಾರ್ಟ್ ಆಗಿತ್ತು, ನಾವು ಬರೋಷ್ಟೊತ್ತಿಗೆ 9:30 ಆಗಿತ್ತು. ಸೊ ಹಾಗಾಗಿ ದೇವಸ್ಥಾನದಲ್ಲಿ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೋದಾಗ ಅವಾಗಷ್ಟೇ ಪೂಜೆ ಸ್ಟಾರ್ಟ್ ಮಾಡಿದ್ರು ಅಷ್ಟೇ.
ಇಲ್ಲೋಡ್ ಸತೀಶ,
ಅಮ್ಮ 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 ಅಳ್ಬೇಡ, ಆ ಕಡೆ ಹೋಗು, ಆಚೆ ಹೋಗು. ಎಲ್ಲಿ ಹುಡುಗರು?
ಮನೇಲಿ. ನನ್ನ ಮಗಂಗೆ ಹುಷಾರಿಲ್ಲ, ರಾತ್ರಿಯಿಂದ ಜ್ವರ, ವಾಂತಿ.
ಯಾಕೆ? ಯಾರು?
ಇನ್ನು ನಾನು ಹಾಕಿದ್ದ ರೀಲಲ್ಲಿ ಪಾಪು ಹೆಸರು ತುಂಬ ಜನ ಕೇಳ್ತಾ ಇದ್ರಿ. ಹಾಗೆ ತುಂಬ ಜನ ಪಾಪು ನಿಮ್ಮ ಥರನೇ ಇದೆ ಅಂತ ಹೇಳ್ತಾ ಇದ್ರಿ, ಮತ್ತು ಯಾರ ಮಗು ಅಂತ ಕೇಳ್ತಾ ಇದ್ರಿ. ಇದು ಅಣ್ಣನ ಮಗು. ಅಣ್ಣ ಅಂತಂದರೆ ನನಗೆ ಒಡ ಹುಟ್ಟಿದ ಅಣ್ಣ ಅಲ್ಲ, ನನಗೆ ಅಣ್ಣ ಒಂದು 15 to 18 ಇಯರ್ಸಿಂದ ಗೊತ್ತು. ಸೊ ಅವತ್ತಿಂದನೂ ನಾನು ಸ್ವಂತ ಅಣ್ಣ ಥರನೇ ಅಂದ್ಕೊಂಡಿರೋದು. ಸೊ ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ರೂ ಅವ್ರು ಇರ್ತಾರೆ, ಅವ್ರ ಮನೇಲಿ ಏನೇ ಫಂಕ್ಷನ್ ಇದ್ರೂ ನಾನಿರ್ತೀನಿ. ಸೊ ಸ್ವಂತ ಅಣ್ಣ ಥರನೇ. ಸೊ ಹಾಗೆ ಮಗು ಹೆಸರು ಕೇಳಿದ್ರಿ. ಮಗು ಹೆಸರು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಅವರು ದೇವಸ್ಥಾನದಲ್ಲಿ ಹೇಳಬೇಕಾದ್ರೇ ನನಗೆ ಗೊತ್ತಾಗಿದ್ದು ಮಗು ಹೆಸರು ನಮಸ್ವಿ ಅಂತೆ. ಬಟ್ ಇನ್ನೂ ಅಫಿಷಿಯಲ್ ಆಗಿ ನಾಮಕರಣ ಮಾಡಿಲ್ಲ, ಜಸ್ಟ್ ಅಲ್ಲಿ ಪೂಜೆಗೋಸ್ಕರ ಅವರು ಹೇಳಿದಷ್ಟೇ, ಇನ್ನೂ ನಾಮಕರಣ ಮಾಡಿಲ್ಲ.
ನನಗೆ ತುಂಬ ಇಷ್ಟವಾದ ದೇವರು ಅಂತಂದರೆ ವೆಂಕಟೇಶ್ವರ. ಸೊ ನಾನು ಪ್ರತಿ ವರ್ಷ ತಿರುಪತಿಗೆ 2ರಿಂದ 3 ಸಲ ಅಂತೂ ಹೋಗ್ತಾನೆ ಇರ್ತೀನಿ. ಅದೊಂಥರ ನನಗೆ ತುಂಬ ಇಷ್ಟವಾದ ಪ್ಲೇಸು. ನನಗೆ ಯಾವುದೇ ಸಂತೋಷವಾಗಿರೋ ವಿಷಯ ಆಗಲಿ ಅಥವಾ ತುಂಬ ಬೇಜಾರಾದಾಗ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ, ನಾನು ದೇವ್ರ ಹತ್ರ ಅಷ್ಟೇ ಶೇರ್ ಮಾಡ್ಕೊಳ್ಳೋದು. ಏನಾಗುತ್ತೆ ಅಂತಂದರೆ ಕೆಲವೊಂದು ವಿಷಯಗಳನ್ನು ನಮ್ಮೂರು ಅಂತ ನಾವು ಹಂಚ್ಕೊಳ್ತೀವಿ, ಅದು ಬೇರೆಯವ್ರ ಹತ್ರ ಹೇಗಾಗಿರುತ್ತೆ ಅಂತಂದರೆ ನಮ್ದಲ್ದೇ ಇರೋದನ್ನ ನಮ್ಮದು ಅನ್ನೋ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ ಹೋಗಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದರೆ ನಾನು ಅದಕ್ಕೋಸ್ಕರನೇ ಯಾರನ್ನು ಫ್ರೆಂಡ್ಸ್ ಅಂತ ಜಾಸ್ತಿ ಹತ್ರ ಇಟ್ಕೊಳ್ಳಲ್ಲ, ತುಂಬ ಕಡಿಮೆ ನನಗೆ ಫ್ರೆಂಡ್ಸ್ ಅಂತ ಅಂದರೆ. ನಾನು ಫಸ್ಟ್ ಟೈಮ್ ಈ ಕಲ್ಯಾಣೋತ್ಸವನ ನೋಡ್ತಾ ಇರೋದು. ನಾನು ಎಲ್ಲೂ ಹೋಗಿರ್ಲಿಲ್ಲ ಈ ಥರ ನೋಡೋದಕ್ಕೆ. ಹಾಗೆ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ನಂಗೆ ತುಂಬಾ ಇಷ್ಟ ಆಯಿತು. ಅದರಲ್ಲೂ ನಾನು ತುಂಬ ಇಷ್ಟಪಡೋ ದೇವ್ರದ್ದು ಪೂಜೆ ಅಂತ ಅಂದಮೇಲೆ ನಾನು ಮಿಸ್ ಮಾಡೋ ಸೀನೇ ಇಲ್ಲ. ಇನ್ನೂ ಒಂದು ಇವತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ತೀನಿ ನನ್ನ ಮನೇಲಿ. ಹಾಗೆ ನನ್ನ ಮಗಳು ಕೂಡ ಶುಕ್ರವಾರನೇ ಹುಟ್ಟಿರೋದು. ನನಗೆ ಶುಕ್ರವಾರ ಒಂಥರ ಸ್ಪೆಷಲ್ ಡೇನೆ. ನಾನು ಏನೇ ಕೆಲಸ ಮಾಡ್ಬೇಕಂತಂದ್ರೂ ಒಳ್ಳೆ ದಿನ ಅಂತ ಚೂಸ್ ಮಾಡದೆ ಶುಕ್ರವಾರನೇ ಆದಷ್ಟು ಮಾಡೋದು. ಸೊ ಹಾಗಾಗಿ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಎಲ್ಲರಿಗೂ ಕಂಕಣ ಕೊಡ್ತಾ ಇದ್ದಾರೆ. ಅಂದರೆ ಇದನ್ನು ರಕ್ಷಾಬಂಧನ ಅಂತ ಅಂತಾರೆ, ಪೂಜೆ ಮಾಡಿರೋದು. ಆ್ಯಕ್ಚುಲಿ ಹೇಳಬೇಕು, ನಿಜ ಹೇಳಬೇಕು ಅಂತಂದರೆ ಇದು ಕೋಇನ್ಸಿಡೆಂಟ್ ಏನೋ ಗೊತ್ತಿಲ್ಲ, ಇಲ್ಲಿ ಪೂಜೆ ಆದಮೇಲೆ ನಾನು ಕೂಡ ಮನೆಗೆ 2 ಈ ದಾರನ ತೊಗೊಂಡೋಗಿ ನನ್ನ ಮಗನಿಗೆ ಕಟ್ಟಿದೆ. ಮನೆಗೆ ಹೋಗಿದ ತಕ್ಷಣ ನನ್ನ ಮಗಗೆ ತುಂಬಾ ಜ್ವರ ಜಾಸ್ತಿ ಆಗಿತ್ತು. ಸೊ ನಾನು ಈ ದಾರನ ಕಟ್ಬಿಟ್ಟು ಅವನಿಗೆ ಒಂಚೂರು ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದಷ್ಟೇ. ಜಸ್ಟ್ 2 ಅವರ್ಸಲ್ಲಿ ನನ್ನ ಮಗ ಎಷ್ಟು ಬೇಗ ಹುಷಾರಾಗಿದ್ದ ಅಂತಂದರೆ ನಾರ್ಮಲ್ ಆಗಿಬಿಟ್ಟಿದ್ದ, ತುಂಬ ಆ್ಯಕ್ಟಿವ್ ಆಗಿದ್ದ. ಸೊ ಒಂದೊಂದ್ಸಲ ದೇವರಿಲ್ಲ ಅದು ಇದು ಅಂತ ಅನ್ಕೋಬೇಕಾದ್ರೆ ಇದೆಲ್ಲ ನಮಗೆ ಪಾಸಿಟಿವ್ನೆಸ್ ಕೊಡುತ್ತೆ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಸಾಯಂಕಾಲ ಹೋಗ್ಬಿಟ್ಟು ಮಗುಗೆ ಒಂದು ಮಂತ್ರ ಹಾಕ್ಸ್ಕೊಂಡು ಬರೋಣ, ಮೋಸ್ಟ್ಲಿ ಎಲ್ಲೋ ದೃಷ್ಟಿಯಾಗಿರ್ಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಈ ದಾರ ಕಟ್ಟಿದ ಮೇಲೆ ಅವನು ರೆಡಿಯಾಗಿದ್ದು ನೋಡ್ಬಿಟ್ಟು ನನ್ಗೆ ನಿಜವಾಗ್ಲೂ ಶಾಕ್ ಆಗೋಯ್ತು. ಸೊ ಒಳ್ಳೇದೇ ಆಯಿತು ಅಂತ ಅನಿಸ್ತು. ದೇವರಿಗೆ ಈಗ ಮಾಂಗಲ್ಯ ಧಾರಣೆ ನಡೀತಾ ಇದೆ. ಸೊ ಇದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ಖುಷಿ ಆಯಿತು ಅಂತಂದರೆ ನಿಜವಾಗ್ಲೂ ನಾನು ಅಂದ್ಕೊಂಡಿರ್ಲಿಲ್ಲ ನಾನು ಇಷ್ಟು ಚೆನ್ನಾಗಿರೋ ಪೂಜೆನ ನೋಡ್ತೀನಿ ಅಂತ. ಫಸ್ಟ್ ಟೈಮ್ ನೋಡ್ತಾ ಇರೋದು, ಇದನ್ನೆಲ್ಲನೂ ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಇದೊಂಥರ ನನಗೆ ಗೊತ್ತಿಲ್ದಂಗೆ ಒಂಥರ ಪಾಸಿಟಿವ್ ವೈಬ್ಸ್ ಆಗ್ತಾ ಇತ್ತು, ಒಂಥರ ಖುಷಿ ಆಗ್ತಾ ಇತ್ತು. ಹಾಗೆ ಮನ್ಸಿಗೆ ಏನೋ ಒಂಥರ ಸಮಾಧಾನ, ಒಂಥರ ಲೈಟ್ ಫೀಲ್ ಆಗ್ತಾ ಇತ್ತು. ಹಾಗೆ ಇನ್ನೊಬ್ರು ಲೇಡಿ ಒಳಗಡೆ ಏನೋ ಪೂಜೆ ಮಾಡಿಸಿದ್ರು, ನಾನು ನೋಡಲಿಲ್ಲ, ಬಟ್ ಅವ್ರು ಬಂದು ಅರ್ಶಿನ ಕುಂಕುಮ ಕೊಟ್ಟರು. ಸೊ ಒಂಥರ ಶುಕ್ರವಾರ ಈ ಥರ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆ ತಾನಾಗೆ ಅರಿಶಿನ ಕುಂಕುಮ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆ ಎಕ್ಸ್ಪೀರಿಯನ್ಸ್ ನನಗೆ ಕೂಡ ಆಯಿತು, ನನಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಾರಾದರೂ ಅರಿಶಿನ ಕುಂಕುಮ ಕೊಟ್ಟರೆ ನನಗೆ ತುಂಬ ಖುಷಿ ಆಗುತ್ತೆ. ಅದೊಂಥರ ಗಂಡನ ಆಯಸ್ಸಿಗೆ ಶ್ರೇಯಸ್ಸು ಸಿಕ್ದಂಗೆ. ಸೊ ಹಾಗಾಗಿ ನನಗೆ ತುಂಬ ಖುಷಿ ಆಗುತ್ತೆ. ಇನ್ನು ಒಂದೇನು ಅಂತಂದರೆ, ನಾವು ನೆಕ್ಸ್ಟ್ ಮಂತ್ ತಿರುಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ವ, ಸೊ ಅಲ್ಲೇ ಕಲ್ಯಾಣೋತ್ಸವ ಮಾಡಿಸ್ಬೇಕು ಅಂತ ಇದ್ದಿದ್ದು ಇವರು. ಬಟ್ ಅಲ್ಲಿ ಎಲ್ಲರಿಗೂ ಅಂದರೆ ಸಾಮೂಹಿಕವಾಗಿ ಕಲ್ಯಾಣೋತ್ಸವ ಮಾಡಿಸೋದ್ರಿಂದ ಅವ್ರಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ನಮ್ಮ ಹೆಸರಲ್ಲಿ ನಾವು ಸಪ್ರೇಟಾಗಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಇಲ್ಲಿ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಪಾಪು ಕೂಡ ಮಲ್ಗಿ ಎದ್ದೊಳ್ತು. ಸೊ ಅವ್ರಿಗೆ ಇಡ್ಲಿ ತಿನ್ನಿಸ್ತಾ ಇದ್ದಾರೆ. ಅಂದರೆ ಇದು ಯಾವಾಗಲೂ ಅಳೋದು, ಯಾರಾದರೂ ಹೊಸಬ್ರನ್ನ ನೋಡಿದ್ರೆ ಅಥವಾ ಈ ಥರ ಜಾಸ್ತಿ ಜನ ಸೇರೋದು ನೋಡಿದ್ರೆ ಯಾವಾಗಲೂ ಅಳ್ತಾ ಇತ್ತು. ಬಟ್ ಇವತ್ತೇನೋ ಫುಲ್ಲು ಸೈಲೆಂಟಾಗಿದೆ. ಅವ್ರ ಅಮ್ಮಗೆ ಅದಕ್ಕೋಸ್ಕರ ಆರಾಮಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಇನ್ನು ಮಾಂಗಲ್ಯ ಧಾರಣೆ ಎಲ್ಲ ಆದಮೇಲೆ ಹೋಮ ಒಂದು ಇಟ್ಕೊಂಡಿದ್ದಾರೆ. ನನಗೆ ಮನೇಲಿ ಟೆನ್ಷನ್ ಆಗ್ತಾಯಿತ್ತು ಇಲ್ಲಿಂದನೇ, ಯಾಕೆಂದರೆ ಅವ್ನಿಗೆ ಹುಷಾರಿಲ್ವಲ್ಲ ನನ್ನ ಮಗಗೆ. ಸೊ ಇರ್ತಾರೆ, ಅಕ್ಕ ತಮ್ಮ ಇಬ್ಬರು ಇರ್ತಾರೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. TV ನೋಡಿಕೊಂಡು ನನ್ನ ಮಗಳು ಅಷ್ಟೇ ಏನಾದರೂ ಬೇಕು ಅಂದರೆ ಅವನಿಗೆ ಸಣ್ಣ ಪುಟ್ಟ ಕುಕ್ಕಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ಬಟ್ ಆದ್ರೂ ಭಯ ಆಗ್ತಾಯಿತ್ತು ನನಗೆ, ಏನಾದರೂ ಜಾಸ್ತಿ ವಾಮಿಟಿಂಗ್ ಆಗಿಬಿಟ್ರೆ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸೊ ಯಾವಾಗ ಪೂಜೆ ಮುಗಿಯುತ್ತೆ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಯಾಕೆಂದರೆ ನಾನು ಅಂದ್ಕೊಂಡು ಬಂದಿದ್ದು ಒಂದು ಅರ್ಧ ಗಂಟೆಲೆಲ್ಲ ಪೂಜೆ ಮುಗ್ದುಬಿಡುತ್ತೆ, ಬೇಗ ಹೋಗ್ಬೋದು ಅಂತ. ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಹೆಂಗೋ ಕಾರಲ್ಲೇ ಕರ್ಕೊಬಂದು ಅಲ್ಲೇ ಇರಿಸ್ತಾ ಇದ್ದೆ. ಫೈನಲಿ ಪೂರ್ಣಾಹುತಿ ನಡೀತಾ ಇದೆ. ಇದನ್ನ ನೋಡ್ಕೊಂಡೇ ಹೋಗ್ಬೇಕು, ಫುಲ್ ಪೂಜೆ ಕಂಪ್ಲೀಟ್ ಮಾಡ್ಕೊಂಡೇ ಹೋಗ್ಬೇಕು ಅಂತ ಇಷ್ಟೊತ್ತು ಇದ್ದೆ. ಇಲ್ಲಾಂದ್ರೆ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಗ್ಬಿಟ್ಟಿತ್ತು ಮನೆ ಕಡೆ ಏನಾಗಿದೆ ಅಂತ. ಇವತ್ತು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋ ಈ ಶ್ರೀನಿವಾಸ ಕಲ್ಯಾಣೋತ್ಸವನ ನನ್ನ ಕೈಯಲ್ಲಾದಷ್ಟು ನಿಮಗೂ ತೋರ್ಸೋದಂಥ ಪ್ರಯತ್ನನ ಮಾಡಿದ್ದೀನಿ. ನಿಮಗೂ ಆ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಕೂಡ ಕೇಳ್ಕೊಳ್ತೀನಿ. ಇನ್ನು ದೇವರಿಗೆ ವಸ್ತ್ರಧಾರಣೆ ಎಲ್ಲ ಮಾಡಿಬಿಟ್ಟು ಮಹಾಮಂಗಳಾರತಿನ ಮಾಡ್ತಾ ಇದ್ದಾರೆ. ಇನ್ನು ನೀವು ಯಾರಾದರೂ ಈ ಥರ ಕಲ್ಯಾಣೋತ್ಸವ ಮಾಡಿಸಿದ್ರೆ ನೀವು ಇದೇ ಥರನೇ ಮಾಡಿಸಿದ್ರಾ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಅಥವಾ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವ್ಲಾಗ್ನ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಯಾರಾದರೂ ಪೂಜೆ ಮಾಡಿಸ್ಬೇಕು ಅಥವಾ ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರು ನೋಡ್ದಂಗೆ ಆಗುತ್ತೆ, ಹಾಗೆ ದೇವರ ಆಶೀರ್ವಾದ ಕೂಡ ಸಿಗುತ್ತೆ. ಸೊ ಇದು ಒಳಗಡೆ ಗರ್ಭಗುಡಿಯಲ್ಲಿ ಇರುವಂಥ ವೆಂಕಟೇಶ್ವರ ಹಾಗೂ ಪದ್ಮಾವತಿ ಲಕ್ಷ್ಮೀ ದೇವರು.
ಈ ದೇವಸ್ಥಾನಕ್ಕೆ ನನ್ನ ಮಗಳು ಹುಟ್ಟಿದಾಗ 3 ತಿಂಗಳು ಮಗುವಲ್ಲಿ ಕರ್ಕೊಂಡ್ ಬಂದಿದ್ದು. ಮನೆ ಹತ್ರನೇ ಇದೆ ದೇವಸ್ಥಾನ, ಬಟ್ ಹೋಗಿರ್ಲಿಲ್ಲ. ಬಟ್ ಇವಾಗ ಈ ದೇವಸ್ಥಾನಕ್ಕೆ ಬರೋ ತರ ಆಗಿದೆ. ಅಂದ್ರೆ ಹೇಳದ್ನಲ್ಲ, ನಾನು ಮನೆ ಹತ್ರ ಎಲ್ಲ ದೇವಸ್ಥಾನಕ್ಕೆ ಹೋಗೋದು ತುಂಬಾನೇ ಕಡಿಮೆ. ಅಂದ್ರೆ ಮೇನ್ ದೇವಸ್ಥಾನಗಳೇನಿರುತ್ತೆ ಮೂಲ ಸ್ಥಾನಗಳು ಅಲ್ಲಿಗೆ ಹೋಗ್ತೀನಿ. ಮನೆ ಹತ್ರ ದೇವಸ್ಥಾನಕ್ಕೆ ಹೋಗೋದು ತುಂಬಾನೇ ಕಡಿಮೆ. ಕೊನೆಗೆ ಪೂಜೆ ಎಲ್ಲ ಚೆನ್ನಾಗಾಯ್ತು. ಹಾಗೆ ಪೂಜಾರಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ವಿ. ಅಂದ್ರೆ ದೇವ್ರ ಸಮಾನ ಅಂತಾರಲ್ವಾ ಪೂಜಾರಿಗಳನ್ನ, ಹಾಗಾಗಿ ಅಷ್ಟೇನೆ. ಸೊ ಹಾಗೆ ನಾನು ಕೂಡ ನಮಸ್ಕಾರ ಮಾಡ್ಕೊಂಡೆ, ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು. ಇನ್ನು ಕೊನೆಯದಾಗಿ ಶಾರದಾ ಅವರು ನನಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ತಗೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗೋದು. ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಆಗಿತ್ತು. ನಾನು ಮನೆಗೆ ಹೋಗಿ ತಿನ್ನೋಣ ಅಂತ ಅನ್ಕೊಂಡೆ, ಬಟ್ ಶಾರದಾ ಅವರು ಇಲ್ಲ, ನೀವು ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಮನೆಗೆ ತಗೊಂಡೋಗಿ ಪರವಾಗಿಲ್ಲ, ಇಷ್ಟೊತ್ತು ಇದ್ದೀರಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಕುತ್ಕೊಂಡು ಸ್ವಲ್ಪ ತಿಂದ್ಬಿಟ್ಟು ಮನೆ ಕಡೆ ಬಂದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ಪೂಜೆ ಅಂತೂ ತುಂಬಾನೇ ಚೆನ್ನಾಗಾಯಿತು. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ರೆ, ಹಾಗೆ ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ರೆ ಪ್ಲೀಸ್ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.